बोलो भारत माता की, बोलो भारत माता की, बोलो भारत माता की, बोलो भारत माता की। ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಎಲ್ಲ ನನ್ನ ಮತದಾರ ಬಾಂಧವರಿಗೆ ನಮಸ್ಕಾರಗಳು. ನಾನು ಮುಕ್ತಾರ್ ಹುಸೇನ್ ಪಠಾಣ್, ಮಾಜಿ ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ. ಭಾರತೀಯ ಜನತಾ ಪಕ್ಷದ ಸುಮಾರು ಹತ್ತು ವರ್ಷಗಳ ಈ ಒಂದು ನರೇಂದ್ರ ಮೋದಿಯವರ ಆಡಳಿತವನ್ನು ಮೆಚ್ಚಿ ಇವತ್ತು ಅಲ್ಪಸಂಖ್ಯಾತರೆಲ್ಲರೂ ಸಹ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅನ್ನೋ ರೀತಿಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಮೆಚ್ಚಿ ಎಲ್ಲರೂ ಬಂದಿದ್ದಾರೆ. ಅದರ ಜೊತೆಗೆ ನಾವೆಲ್ಲರೂ ಸಹ ಈ ಉಳ್ಳಾಳ ಕ್ಷೇತ್ರದಲ್ಲಿ, ವಿಶೇಷವಾಗಿ ಮಂಗಳೂರು ದಕ್ಷಿಣ ಕನ್ನಡದ ಈ ಗಂಡು ಮೆಟ್ಟಿನ ನಾಡು ಮತ್ತು ಇಲ್ಲಿ ಭಾರತೀಯ ಜನತಾ ಪಕ್ಷದ ಗಂಡು ಮೆಟ್ಟಿನ ನಾಡಿದ್ದಾಗಿದೆ. ಇದರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಅವರು ನಿಂತಿದ್ದಾರೆ. ಈ ಅಭ್ಯರ್ಥಿಯನ್ನು ಅವರು ಸಿಂಬಾಲು ಕಮಲ, ಅದರ ಜೊತೆಗೆ ಮೂರನೇ ನಂಬರ್ ಇದ್ದಾರೆ. ಆ ಆ ಗುರುತಕ್ಕೆ ನಾವು ಎಲ್ಲರೂ ಸಹ ಅಲ್ಪಸಂಖ್ಯಾತರು, ವಿಶೇಷವಾಗಿ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್ ಎಲ್ಲರೂ ಸಹ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ನಾವೆಲ್ಲರೂ ದೇಶ ಉನ್ನತಿಯ ಸ್ಥಾನಕ್ಕೆ ಬರಲು ಮತ್ತು ಆಮೇಲೆ ದೇಶದ ಅಭಿವೃದ್ಧಿ ಮತ್ತು ದೇಶದ ಸ್ಥಿರತೆ ಮತ್ತು ದೇಶವನ್ನು ಕಾಪಾಡಲು ನಾವು ನರೇಂದ್ರ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡೋದಿದೆ. ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಸಹ ಒಂದು ಒಳ್ಳೆಯ ಕೆಲಸ ಮಾಡೋದ್ರ ರೀತಿಯಲ್ಲಿ ನಮ್ಮ ಅಲ್ಪಸಂಖ್ಯಾತರ ಮೋರ್ಚಾ ರಾಜ್ಯ ಘಟಕದಿಂದ ಮತ್ತು ನಮ್ಮ ಇಲ್ಲಿ ಜಿಲ್ಲಾ ಘಟಕ, ಅದರ ಜೊತೆಗೆ ಮಂಡಳದ ಘಟಕ ಮತ್ತು ಬೂತ್ ಸಮಿತಿಗಳು ಸಹ ಇವತ್ತು ಬೆಳಗ್ಗೆಯಿಂದನೂ ಸಹ ಮತ್ತು ಸಾಕಷ್ಟು ದಿವಸದಿಂದ ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ನಮ್ಮ ಮಂಡ ಮಂಗಳೂರಿನ ಈ ಉಳ್ಳಾಲ ಮಂಡಲದಲ್ಲಿ ಇವತ್ತು ನಾವೆಲ್ಲರೂ ಪಾದಯಾತ್ರೆ ಮಾಡ್ತಾ ಮತಯಾಚನೆ ಮಾಡುವ ಮುಖಾಂತರ ನಮ್ಮ ನರೇಂದ್ರ ಮೋದಿಯವರಿಗೆ ಮತ ನೀಡಬೇಕು ಅಂಥೇಳಿ ನಾವೆಲ್ಲರೂ ಬೇಡ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಮಂಗಳೂರು ಮಂಡಲದ ಅಧ್ಯಕ್ಷ ಆದೀನಿ ಅಲ್ಪಸಂಖ್ಯಾತರನ್ನೊಟ್ಟಿಗೆ ಈ ಉಳ್ಳಾಲದ ಭಾಗಡು ಮತಯಾಚನೆ ಮಾಡ್ತಾರೆ. ನಮ್ಮ ಉದ್ದೇಶ ಎಂಜಿನ ಒಂದು ಮಂಡ ಈ ದೇಶಡು ಮೋದಿನ ಒಂಜಿ ಮಲ್ಲ ಕನಸು ಎಂಜಿನ ಮಂಡ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆವಡಂಡ ಈ ಮುಲ್ಪದ ಕೆಲವು ಅಲ್ಪಸಂಖ್ಯಾತ ಬೂತುಡು ಇತ್ನೆಟ ಬಿ ಜೆ ಪಿಗೂ ಒಂಜಿ ರಡ್ಡು ಮೂಜಿ ಏಳು ಇಂಚ ಓಟು ಬೂರೊಂದುಂಡು. ಆ ಬೂತುಡು ಇನಿ ಸಾಧಾರಣ ಮತದಾರರು ನಮ್ಮೊಟ್ಟಿಗೆ ಬತ್ತನಂದಾಂಡ ನಮ್ಮ ಈ ಕ್ಷೇತ್ರೋಡು ಮಲ್ಲ ಸಾಮರಸ್ಯ ಅದು ಮುಸ್ಲಿಂ ಸಮಾಜಗೊಂಜಿ ಮಲ್ಲ ಕಾಂಗ್ರೆಸ್ ತಗಲು ಎಂಜಿನ ಪೊಡಿಪೊಂದುಲ್ಲೇರು ಇನಿ ಮೋದಿ ನನವರ ಪ್ರಧಾನಿ ಅಂಡ ಈ ದೇಶಡು <coughs> ಮುಸ್ಲಿಮರೇನು ಉಂತೆರೆ ಬಲ್ಲಿ ಬನ್ಬುನ ದೃಷ್ಟಿಡ್ ಮೋದಿ ಪ್ರಯತ್ನ ಬರೊಂದುಲ್ಲೇರಿಂದ ಆ ತಪ್ಪು ಹೋಗಲಾಡಿಸೋಡಂಡ ಈ ಸರ್ತಿ ಮಲ್ಲ ಮಟ್ಟಡಿ ಈ ಉಳ್ಳಾಲ ಭಾಗದ ಮಾತ ಜನಕುಲ್ಲ ಆ ಬಿ ಜೆ ಪಿ ಪಕ್ಷಕ್ಕೆ ಓಟು ಕೊರ್ದು ನಮ್ಮ ಮಾತೆಲ್ಲ ಒನ್ ಒಂಜೆ ಅನ್ನಮೆಗ್ಗಿ ಪನ್ಪುನ ದೃಷ್ಟಿಡ್ ನಮ್ಮ ಆ ಕೋಮು ಸಾಮರಸ್ಯವನ್ನು ಕಾಪಾಡಿನವು ಮಲ್ಲ ನಂಗೊಂಜಿ ಸಹಾಯ ಆಪುಂಡು. ನಾನೆಂದ ಪಂಡ ಆ ಬಿ ಜೆ ಪಿಗೆ ಓಟು ಬತ್ತಿಲೆಕ್ಕನೆ ಅಕುಲ್ಲ ನಮ್ಮೊಟ್ಟಿಗೆ ಇತ್ತೆ ಮುಡಿಪು ಭಾಗಡು ಎಂಕುಲು ಮುಸ್ಲಿಮರು ಎಂಕುಲು ಒಟ್ಟಿಗೆ ಅದು ದಾ ಹೆಚ್ಚಾದ ಉಲ್ಲ ಅಂದ ಪಂಡ ದಾನೇನು ಪಂಡ ಯಥಾ ಜನ ಮುಸ್ಲಿಂ ಎಂಕ್ಲೊಟ್ಟಿಗೆ ಇನಿ ಒಟ್ಟಿಗೆ ಆತ ಒಟ್ಟಿಗೆ ಆಯ್ನಿರ್ದವರ ಎಂಕಲ್ ನಾವು ಎಂಜಿನ ಪ್ರಾಬ್ಲಮ್ ಬತ್ತಂಡಲ್ಲ ಎಂಕಲ್ ನಾಯಕರ್ನಕ್ಲು ಸೇರ್ದ ಇನ್ನು ಅಡೆ ಅಡೆಗೆ ಆ ಪ್ರಾಬ್ಲಮ್ ಸಾಲ್ವ್ ಮಂತ ಹಿಡ್ದವರ ಇನಿ ಭಾರಿ ಪೊರ್ಲುಡು ಅನ್ನೆ ಮೆಗ್ಗೆ ಲೆಕ್ಕ ಎಂಕಲು ಆ ಮುಡಿಪು ಬಾಗೋಡು ಎಂಕಲು ಜೀವನ ಮಲ್ತೊಂದುಲ್ಲ. ಅಂಚನೆ ಅವೇ ದೃಷ್ಟಿಡ್ ಈ ಉಳ್ಳಾಲ ಬಾಗೋಡ್ಲ ನಮ್ಮ ಮಾತಿರ್ಲ ಅನ್ನೆ ಮೆಗ್ಗೆ ಲೆಕ್ಕ ಇತ್ತದೆ. ಪ್ರತಿ ಒರಿಯಲ್ಲ ಎಂಚಿನ ಎಲ್ಲಿಲ್ಲ ಘಟನೆ ಇತ್ತಿನ ಇನ್ನು ಅಡೆಗೆ ನಮ್ಮ ಐಕ್ ಒಂಜಿ ಪರಿಹಾರ ನಾಡ್ದ ಇನ್ನು ಅಡೆಗಿಂದು ಮಲ್ತದೆ. ಈ ಬಾಗೋಡು ನನ್ನ ಏಪಲ ಕೋಮು ದಲ್ಲೂರಿ ಆಯರಬಲ್ಲಿ ಮನ್ಮನ ದೃಷ್ಟಿ ನಮ್ಮ ಒಂಜಿ ಮಲ್ಲೊಂಜಿ ಹೆಜ್ಜೆನೆ ದೀತ ಆ ಹೆಜ್ಜೆ ಖಂಡಿತ ಸಕ್ಸಸ್ ಆಪುಂಡು. ಉಳ್ಳಾಲದ ಸಾಧಾರಣ ಜವನಿಯರೈಕ್ ಸ್ಪಂದನೆ ಮಲ್ದೇರು. ಅಂಚಾದ್ ಮಾತ ಇಲ್ಲದಕುಲ್ಲ ಆ ಈ ಸರ್ತಿ ಭೇದ ಭಾವ ಬುಡ್ದು ಭಾರತೀಯ ಜನತಾ ಪಕ್ಷದ ಓಟು ಚಿಹ್ನೆಗೆ ಓಟು ಬಾರ್ದು ನಮ್ಮ ಬ್ರಿಜೇಶ್ ಚೌಟರೇನೆ ಮಲ್ಲ ಮಟ್ಟದ ಗೆಂದವಡು. ಅಂಚನೆ ಈ ದೇಶಡು ಮೋದಿನ ಎಂಜಿನ ಕನಸುಂಡ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಒಟ್ಟಿಗೆ ನಮ್ಮ ಮಾತಿರ್ಲ ಭಾರತೀಯರ ಒಟ್ಟಿಗೆ ಒಂಜಿ ಬದುಕುನಂಜಿನ ಮಲ್ಲ ಅವಕಾಶನು ಆ ಮೋದಿಜಿನ ಕಲ್ಪದೇರು ಕೊರ್ತೇರು. ಐನ್ ನಮ್ಮ ಮುಂದುವರಿಸ ಒಂದು ಪೋಯಿ ದೇಶದ ಮಾತ್ರೆಗ್ಲ ಶುಭವಾಡು. ಇಡೀ ದೇಶಡೆ ಒವ್ವೇ ಒಂಜಿ ಕೋಮು ಗಲಭೆ ಅಂದ್ರೆ ದೇಶ ಸುದೃಢವಾಡು. ನಮ್ಮ ಮಾತಿರ್ಲ ಭಾರತೀಯರ ಬದುಕಗ ಒಂದು ಪನೊಂದು ಎನ್ನ ಪಾತಿರನು ಮುತ್ತಾಯ ಮಲ್.
ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮೈನಾರಿಟಿ ಮೋರ್ಚಾದ ವತಿಯಿಂದ ಉಳ್ಳಾಲದಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಬ್ರಿಜೇಶ್ ಚೌಟರ್ ಅವರ ಮತಯಾಚನೆಯನ್ನ ಮಾಡಿದ್ವಿ. ಇಲ್ಲಿ ತುಂಬಾ ಅಲ್ಪಸಂಖ್ಯಾತರಿದ್ದಾರೆ. ನಾನ್ ಸಹ ಅಲ್ಪಸಂಖ್ಯಾತ ಮೋರ್ಚಾದ ಕಾರ್ಯದರ್ಶಿ. ನಾವೆಲ್ಲರೂ ಅಲ್ಪಸಂಖ್ಯಾತರು ಬಿಜೆಪಿಗೆ ವೋಟ್ ಹಾಕಿ ಗೆಲ್ಲಿಸಿದ್ರೆ ನಮ್ಮ ದೇಶ ಇನ್ನೂ ಸೇಫ್ ಆಗಿ ಇರುತ್ತೆ. ಆ, ಹಾಗೇನೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮಾಜಿ ಸೈನಿಕರು, ಅವರಿಗೆ ಒಂದು ದೇಶದ ಭದ್ರತೆ ಹೇಗೆ ಹೇಗೆ ಮಾಡ್ಬೇಕಂತ ಗೊತ್ತಿದೆ. ಸೊ ನಾವೆಲ್ಲರೂ ದಕ್ಷಿಣ ಕನ್ನಡದವರು ಒಬ್ಬ ಸೈನಿಕರನ್ನ ಸೈನಿಕರನ್ನ ವೋಟ್ ಹಾಕಿ ಗೆಲ್ಲಿಸಿದ್ರೆ ನಮ್ಮ ದಕ್ಷಿಣ ಕನ್ನಡ ಕೂಡ ಭದ್ರತೆ ಆಗಿರುತ್ತೆ. ಸೊ ಎಲ್ಲರೂ ಬಿಜೆಪಿಗೆ ವೋಟ್ ಹಾಕಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರನ್ನ ಗೆಲ್ಲಿಸಿ.
ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಶ್ರೀಯುತ ಬ್ರಿಜೇಶ್ ಚೌಟ ಅವರ ಸೈನಿಕರಾಗಿದ್ದುಕೊಂಡು ಅಲ್ಪಸಂಖ್ಯಾತರ ಮೋರ್ಚೆಯಿಂದ ನಾವು ಇವತ್ತು ಉಳ್ಳಾಲ ಕಡೆಯಲ್ಲಿ ಮತಯಾಚನೆಯನ್ನು ಮಾಡಿದ್ದೇವೆ. ಸುಮಾರು ಜನಗಳ ಸಹಕಾರದೊಂದಿಗೆ, ಅಲ್ಪಸಂಖ್ಯಾತರ ಸಹಕಾರದೊಂದಿಗೆ ನಾವು ಉತ್ತಮ ಫೀಲ್ಡನ್ನು ಮಾಡಿ ಒಂದು ಉತ್ತಮ ಮತಯಾಚನೆಯನ್ನು ಮಾಡಿದ್ದೇವೆ. ನನ್ನ ಆತ್ಮೀಯ ಎಲ್ಲ ಮಿತ್ರರು ಈ ಸಲ ಅತಿ ಹೆಚ್ಚು ಮತಗಳಿಂದ ಶ್ರೀಯುತ ಬ್ರಿಜೇಶ್ ಚೌಟವನ್ನು ವಿನ್ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ನಮ್ಮ ಅಲ್ಪಸಂಖ್ಯಾತ ಮೋರ್ಚಾದ ವತಿಯಿಂದ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ಮತಯಾಚನೆಯನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಬಹಳ ಸಂತೋಷವಾಗ್ತದೆ. ಏನಂತ ಹೇಳಿದ್ರೆ, ಈ ಬಾರಿ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಕೂಡ ಬಿಜೆಪಿಗೆ ಒಂದು ಬೆಂಬಲಿಸ್ತಕ್ಕಂಥ ವಾತಾವರಣ ಈ ಭಾಗದಲ್ಲಿ ಸೃಷ್ಟಿಯಾಗಿದೆ. ನಮ್ಮ ಅಲ್ಪ ಅಲ್ಪಸಂಖ್ಯಾತ ಮೋರ್ಚಾದ ರಾಜ್ಯ ಘಟಕದ ನಾಯಕರಾದಂಥ ಪಠಾಣ್ಜಿ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಜಸ್ಲ್ ಡಿಸೋಜ್ ಅವರು ನಮ್ಮ ಅಲ್ಪಸಂಖ್ಯಾತ ಮೋರ್ಚಾದ ನಾಯಕಿ ಕಾರ್ಯದರ್ಶಿಯಾಗಿದ್ದಾರೆ. ನಮ್ಮೆಲ್ಲ ಅಲ್ಪಸಂಖ್ಯಾತ ಬಂಧುಗಳೊಟ್ಟಿಗೆ ಸೇರಿಕೊಂಡು ಇವತ್ತು ಈ ಭಾಗದಲ್ಲಿ, ಉಳ್ಳಾಲದ ಈ ಭಾಗದಲ್ಲಿ ನಾವು ಮತಯಾಚನೆ ಮಾಡೋ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಬಾರಿ ನಾವು ಖಂಡಿತವಾಗಿಯೂ ಬಿಜೆಪಿಗೆ ಮತವನ್ನು ಹಾಕ್ತೇವೆ ಎಂಬ ಮಾತನ್ನು ಹೇಳ್ತಾ ಇದ್ದಾರೆ. ಬಹಳಷ್ಟು ಖುಷಿ ಆಗ್ತದೆ. ನಾವು ಖಂಡಿತವಾಗಿಯೂ ಈ ಬಾರಿ ಮೋದಿಜಿಯವರೇನು ಮಾತು ಹೇಳಿದ್ದಾರೆ, ಆಪ್ಕೆ ಬಾರ್ ಚಾರ್ ಸೋ ಬಾರ್ ಅಂತೇಳಿ ನಾನ್ನೂರಕ್ಕಿಂತಲೂ ಹೆಚ್ಚು ಸ್ಥಾನವನ್ನು ಪಡೆಯತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೂಡ ಅದರಲ್ಲಿ ಒಂದು ಅಂತ ಹೇಳಲಿಕ್ಕೆ ಬಹಳ ನಮಗೆ ಖುಷಿ ಆಗ್ತದೆ. ನಾವು ಇನ್ನೇನಿದ್ರೂ ಕೂಡ ಇಪ್ಪತ್ತಾರು ತಾರೀಕಿಗೆ ಮತ ದಾನ ನಡೀಲಿಕ್ಕಿದೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ತೇವೆ, ನಮ್ಮ ಈ ಭಾಗದ ಎಲ್ಲ ಮತದಾರ ಬಂಧುಗಳು ಕೂಡ ಈ ಬಾರಿ ಬಿಜೆಪಿಗೆ ಮತವನ್ನು ನೀಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಸುತ್ತಾ, ವಿಶೇಷವಾಗಿ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಕೂಡ ಯಾವುದೇ ರೀತಿಯಾದ ಇವತ್ತು ಮೋದಿಜಿಯವರು ಯಾವುದೇ ಯೋಜನೆ ಕೊಟ್ಟರೆ ಅದು ಹಿಂದೂಗಳಿಗೆ, ಅಲ್ಪಸಂಖ್ಯಾತ ಬಂಧುಗಳಿಗೆ ಅಂತೆಲ್ಲ, ಇಡೀ ನಮ್ಮ ದೇಶದ ಜನರಿಗೆ ಕೊಟ್ಟಂಥ ಯೋಜನೆಯಾಗಿದೆ. ಅವರು ಹೇಳ್ತಾ ಇದ್ದಾರೆ ಇಡೀ ದೇಶದ ಜನ ನನ್ನ ಪರಿವಾರ ಅಂತೇಳಿ. ಆದ್ರಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ನೀಡಿ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು ವೀರ ಯೋಧರು ಕೂಡ ಅವರನ್ನು ಗೆಲ್ಲಿಸಿಕೊಡ್ಬೇಕು ಅಂತೇಳಿ ಮಾಧ್ಯಮದ ಮೂಲಕ ಮತದಾರ ಬಂಧುಗಳು ವಿನಂತಿಯನ್ನು ಮಾಡ್ತಾರೆ.
ಅಂಚ ಈ ಉಳ್ಳಾಲ ಕ್ಷೇತ್ರ ಪಂಡಾಗ ಮೈನಾರಿಟಿ ಜಾಸ್ತಿ ಪುನಃ ಈ ಒಂಜಿ ಜಾಗ ಅದು ಪುಂಡು ಐಟ್ಲ ಈ ಕ್ಷೇತ್ರ ನಮಗ ಮತಯಾಚನೆ ಮಲ್ಪರ ಬಾರಿ ಖುಷಿ ಆವೊಂದುಂಡು. ಪ್ರತಿ ಒರಿಯನ ನಮ್ಮ ಓಟು ಕೇಂದ್ರ ಪೋನಾಗ ಅಕಲ್ನ ಒಂಜಿ ಮೋನೆಡ್ ಮಂದಹಾಸ ತೂನಾಗ ಅವು ಖಂಡಿತ ಕರಿನ ಸಾರಿ ಎಂಕ್ಲೆ ರಡ್ಡು ಲಕ್ಷ ಎಲ್ಪ ಸಾವಿರ ವಿನ್ನಾತ, ಈ ಸಾರಿ ಮೂಜಿ ಲಕ್ಷ ಮೈನಾರಿಟಿ ಪೂರ ಪಾಡ್ನ ಎಂಕ್ಲು ಖಂಡಿತ ಅದು ವಿನ್ನಪ್ಪ ಅಂತ ಒಂಜಿ ಭರವಸೆ ಎಂಕ್ಲುಲ್ಲ. ಅವೇ ಲೆಕ್ಕ ಈ ಮೈನಾರಿಟಿ ಮೋರ್ಚಾದ ನಮ್ಮ ಕೆ ಎಂ ಡಿ ಸಿದ ಮಾಜಿ ಚೇರ್ಮನ್ ಬೈದರು, ಈ ಮಂಡಲದ ಅಧ್ಯಕ್ಷರು, ಜಿಲ್ಲಾದ ಉಪಾಧ್ಯಕ್ಷರು, ಬೊಕ ಎಂಕಲ್ನ ಮೈನಾರಿಟಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಬೈದರು. ಅಂಚ ಪೂರಾ ಪೂರ ಜನಕುಲು ಸೇರ್ದು ಎಂಕುಲು ಒಂಜಿ ಎಡ್ಡೆ ರೀತಿಯಲ್ಲಿ ಮತಯಾಚನೆ ಮಲ್ತೊಂದುಲ್ಲ. ಜನಕುಲ್ನ ಆಶೀರ್ವಾದ ಖಂಡಿತವಾದಲ ಎಂಕಲ್ ಈ ಭಾರತೀಯ ಜನತಾ ಪಾರ್ಟಿ ಉಂಡು ಕೇಳೊಂದುಲ್ಲ. ಎಂಕ್ ಅವಕಾಶ ಕೊರ್ನಾಕಿ ಧನ್ಯವಾದ.